ಎರಡು ಮುಖ್ಯ ಅಂಶಗಳನ್ನು ಕೃಷ್ಣ ವಿವರಿಸುತ್ತಾನೆ. ಈ ವಿವರಣೆ ಎರಡನೇ ಅಧ್ಯಾಯದ 12ನೇ ಶ್ಲೋಕದಿಂದ ಆರಂಭವಾಗಿ 30ನೇ ಶ್ಲೋಕದವರೆಗೆ ಇದೆ. ಆ ಎರಡು ಅಂಶಗಳು, ಒಂದು ದೇಹ, ಇನ್ನೊಂದು ದೇಹಿ. ದೇಹ ಎಂದರೆ ನಾವು ನೋಡುತ್ತಿರುವ ಪ್ರತಿಯೊಂದು ವಸ್ತು. ಭೌತಶಾಸ್ತ್ರದ ಭಾಷೆಯಲ್ಲಿ ಇದನ್ನು ಕಾಯ ಎನ್ನುತ್ತಾರೆ. ಈ ದೇಹಕ್ಕೆ ನಿರ್ದಿಷ್ಟ ಗಾತ್ರ, ತೂಕ, ಬಣ್ಣ, ರುಚಿ ಇತ್ಯಾದಿ ಗುಣಗಳಿರುತ್ತವೆ. ಅದಕ್ಕೆ ಅಂಗಗಳು ಇರುತ್ತವೆ. ಅದು ಬದಲಾವಣೆಗಳಿಗೆ ಒಳಗಾಗುತ್ತದೆ ಮತ್ತು ದೇಹಕ್ಕೆ ಉತ್ಪತ್ತಿ ಹಾಗೂ ವಿನಾಶಗಳಿವೆ. ದೇಹದ ರಚನೆ ಪಂಚ ಮಹಾಭೂತಗಳಾದ ಆಕಾಶ, ವಾಯು, ಅಗ್ನಿ, ಜಲ ಹಾಗೂ ಭೂಮಿಗಳಿಂದ ಆಗಿರುತ್ತದೆ. ದೇಹದ ಉತ್ಪತ್ತಿ, ಸ್ಥಿತಿ ಹಾಗೂ ನಾಶಗಳು ಕಾಲದ ಮಿತಿಗೆ ಒಳಪಟ್ಟಿರುತ್ತದೆ. ಪಂಚಭೂತಗಳಿಂದ ಆದ ದೇಹ ಪಂಚಭೂತಗಳಿಂದ ಪರಿಣಾಮಕ್ಕೆ ಒಳಗಾಗುತ್ತದೆ. ಹೇಗೆಂದರೆ, ಭೂತತ್ವದಿಂದಾದ ಶಸ್ತ್ರಗಳಿಂದ ದೇಹವನ್ನು ಕತ್ತರಿಸಬಹುದು ಅಥವಾ ಒಡೆಯಬಹುದು. ಜಲತತ್ತ್ವದ ನೀರು, ಎಣ್ಣೆ ಮುಂತಾದವುಗಳಿಂದ ಅದನ್ನು ಒದ್ದೆ ಮಾಡಬಹುದು ಅಥವಾ ಕರಗಿಸಬಹುದು. ಅಗ್ನಿ ತತ್ತ್ವದ ಬೆಂಕಿಯಿಂದ ಸುಡಬಹುದು. ವಾಯು ತತ್ತ್ವದ ಗಾಳಿಯಿಂದ ದೇಹವನ್ನು ಒಣಗಿಸಬಹುದು. ಆಕಾಶ ತತ್ತ್ವದ ಪರಿಣಾಮದಿಂದಾಗಿ ದೇಹವು ಒಂದು ಸೀಮಿತ ಪ್ರದೇಶದಲ್ಲಿ ಇರಬೇಕಾಗುತ್ತದೆ. ಒಂದು ದೇಹ ಇನ್ನೊಂದು ದೇಹವಿರುವ ಜಾಗದಲ್ಲಿ ಇರಲು ಸಾಧ್ಯವಿಲ್ಲ ಅಥವಾ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಚಲಿಸಬೇಕಾಗುತ್ತದೆ. ದೇಹವು ಕಾಲದ ಮಿತಿಗೆ ಒಳಪಟ್ಟಿರುವುದರಿಂದ ಶಾಶ್ವತವಾಗಿ ಇರಲು ಸಾಧ್ಯವಿಲ್ಲ. ಉತ್ಪತ್ತಿ, ಬದಲಾವಣೆ ಹಾಗೂ ವಿನಾಶ ದೇಹಕ್ಕೆ ಅನಿವಾರ್ಯ.